ಕಾಂಗ್ರೆಸ್ಸು ಭ್ರಷ್ಟಾಚಾರದ ಗಂಗೋತ್ರಿ. ಇವತ್ತು ಈ ದೇಶದಲ್ಲಿ ಮೊದಲು ಭ್ರಷ್ಟಾಚಾರ ಅಂತ ಕೂಗು ಕೇಳಿದ್ದೆ ಕಾಂಗ್ರೆಸ್ ಆಡಳಿತದಲ್ಲಿ. ಕಾಂಗ್ರೆಸ್ ಮತ್ತು ಭ್ರಷ್ಟಾಚಾರ ಒಂದೇ ನಾಣ್ಯದ ಎರಡು ಮುಖಗಳು. ವಿರೋಧ ಪಕ್ಷದಲ್ಲಿದ್ದಾಗ ಸುಳ್ಳು ಆರೋಪಗಳನ್ನು ಮಾಡಿಕೊಂಡು ಅಧಿಕಾರವನ್ನು ಪಡೆದಿದ್ದಾರೆ. ಈಗ ಇವತ್ತು ಇಡೀ ದೇಶಕ್ಕೆ ATM ಆಗಿ ಕರ್ನಾಟಕ ಸರ್ಕಾರವನ್ನು ದುರ್ಬಳಕೆ ಮಾಡ್ತಾ ಇದ್ದಾರೆ. ಹೀಗಾಗಿ ಎಲ್ಲಿ ಹೋದಲ್ಲಿಯೂ ಕೂಡ ತಳಹಂತದಿಂದ ಮೇಲ್ವರೆಗೂ ಕೂಡ ಇವತ್ತು ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಅದನ್ನೇ ಇವತ್ತು ಕಾಂಗ್ರೆಸ್ ಶಾಸಕರು, ಮಾಜಿ ಶಾಸಕರು, ಮಾಜಿ ಸಚಿವರು ಇವತ್ತು ವ್ಯಕ್ತ ಮಾಡ್ತಾ ಇದ್ದಾರೆ. ಕನಿಷ್ಠ ಅವ್ರ ಮಾತಿಗೆ ಕಿವಿಗೊಡಬೇಕಾಗುತ್ತೆ. ಇದು ಜನಸಾಮಾನ್ಯರ ಅಭಿಪ್ರಾಯವನ್ನು ಅವ್ರು ಹೇಳಿದ್ದಾರೆ. ಇದು ಸತ್ಯ, ಇದು ನಡೆದಿರುವಂಥದ್ದು ಸತ್ಯ. ಇದಕ್ಕೆ ನೇರವಾಗಿ ಈ ಸರ್ಕಾರ ಭ್ರಷ್ಟಾಚಾರದಲ್ಲಿ ತೊಡಗಿರುವಂಥದ್ದು ಸಾಕ್ಷಿ. ಇದೇ ಥರ 2018ರಲ್ಲಿ ಮಾತಾಡಿ ಸರ್ಕಾರ ಕಳ್ಕೊಂಡ್ರು. ನೈತಿಕತೆ ನನ್ನ ಪ್ರಶ್ನೆ ಅಲ್ಲ. ಕಾಂಗ್ರೆಸ್ಸಿನ ಶಾಸಕರು ಇವತ್ತು ನೈತಿಕವಾದಂಥ ಬೆಂಬಲವನ್ನು ಕೂಡ ಹಿಂತೆಗೆದುಕೊಳ್ಳುವಂಥ ಕಾಲ ಬರ್ತದೆ ಈ ಸರ್ಕಾರಕ್ಕೆ. ಅವರಲ್ಲಿ ನೈತಿಕತೆ ಉಳಿದಿಲ್ಲ, ಹೀಗಾಗಿ ಸರ್ಕಾರ ಪತನ ಆಗುತ್ತೆ. ನನ್ನ ನೈತಿಕತೆ ತಗೊಂಡು ಅವ್ರೇನು ಮಾಡ್ತಾರೆ? ಕಾಂಗ್ರೆಸ್ಸು ಭ್ರಷ್ಟಾಚಾರದ ಗಂಗೋತ್ರಿ. ಇವತ್ತು ಈ ದೇಶದಲ್ಲಿ ಮೊದಲು ಭ್ರಷ್ಟಾಚಾರ ಅಂತ ಕೂಗು ಕೇಳಿದ್ದೆ ಕಾಂಗ್ರೆಸ್ ಆಡಳಿತದಲ್ಲಿ. ಕಾಂಗ್ರೆಸ್ ಮತ್ತು ಭ್ರಷ್ಟಾಚಾರ ಒಂದೇ ನಾಣ್ಯದ ಎರಡು ಮುಖಗಳು. ವಿರೋಧ ಪಕ್ಷದಲ್ಲಿದ್ದಾಗ ಸುಳ್ಳು ಆರೋಪಗಳನ್ನು ಮಾಡಿಕೊಂಡು ಅಧಿಕಾರವನ್ನು ಪಡೆದಿದ್ದಾರೆ. ಈಗ ಇವತ್ತು ಇಡೀ ದೇಶಕ್ಕೆ ATM ಆಗಿ ಕರ್ನಾಟಕ ಸರ್ಕಾರವನ್ನು ದುರ್ಬಳಕೆ ಮಾಡ್ತಾ ಇದ್ದಾರೆ. ಹೀಗಾಗಿ ಎಲ್ಲಿ ಹೋದಲ್ಲಿಯೂ ಕೂಡ ತಳಹಂತದಿಂದ ಮೇಲ್ವರೆಗೂ ಕೂಡ ಇವತ್ತು ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಅದನ್ನೇ ಇವತ್ತು ಕಾಂಗ್ರೆಸ್ ಶಾಸಕರು, ಮಾಜಿ ಶಾಸಕರು, ಮಾಜಿ ಸಚಿವರು ಇವತ್ತು ವ್ಯಕ್ತ ಮಾಡ್ತಾ ಇದ್ದಾರೆ. ಕನಿಷ್ಠ ಅವ್ರ ಮಾತಿಗೆ ಕಿವಿಗೊಡಬೇಕಾಗುತ್ತೆ. ಇದು ಜನಸಾಮಾನ್ಯರ ಅಭಿಪ್ರಾಯವನ್ನು ಅವ್ರು ಹೇಳಿದ್ದಾರೆ. ಇದು ಸತ್ಯ, ಇದು ನಡೆದಿರುವಂಥದ್ದು ಸತ್ಯ. ಇದಕ್ಕೆ ನೇರವಾಗಿ ಈ ಸರ್ಕಾರ ಭ್ರಷ್ಟಾಚಾರದಲ್ಲಿ ತೊಡಗಿರುವಂಥದ್ದು ಸಾಕ್ಷಿ. ಇದೇ ಥರ 2018ರಲ್ಲಿ ಮಾತಾಡಿ ಸರ್ಕಾರ ಕಳ್ಕೊಂಡ್ರು. ನೈತಿಕತೆ ನನ್ನ ಪ್ರಶ್ನೆ ಅಲ್ಲ. ಕಾಂಗ್ರೆಸ್ಸಿನ ಶಾಸಕರು ಇವತ್ತು ನೈತಿಕವಾದಂಥ ಬೆಂಬಲವನ್ನು ಕೂಡ ಹಿಂತೆಗೆದುಕೊಳ್ಳುವಂಥ ಕಾಲ ಬರ್ತದೆ ಈ ಸರ್ಕಾರಕ್ಕೆ. ಅವರಲ್ಲಿ ನೈತಿಕತೆ ಉಳಿದಿಲ್ಲ, ಹೀಗಾಗಿ ಸರ್ಕಾರ ಪತನ ಆಗುತ್ತೆ. ನನ್ನ ನೈತಿಕತೆ ತಗೊಂಡು ಅವ್ರೇನು ಮಾಡ್ತಾರೆ?